ನಮಗೆ ಮನೆಯಲ್ಲಿ ಪೇಷಂಟ್ಗಳಿಗೆ ಊಟ ಯಾವ ಥರ ಕೊಡ್ಬೇಕನ್ನೋದು ಗೊತ್ತಿರಂಗಿಲ್ಲ. ನಮ್ಗೆ ಇಲ್ಲಿ ಬಂದಿಂದ ಇವ್ರು ಊಟ ಕೊಡೋದಕ್ಕೆ ನಮ್ಮ ಯಜಮಾನ್ರಿಗೆ ತುಂಬ ಕ ಇದು ಆಗೈತಿ, ಆರಾಮ ಅನ್ಸೈತಿ. ನಮಗೂ ಊಟ ತ ಟೈಮ್ ಟೈಮ್ ಏನು ಕೊಡ್ಬೇಕಂತ ಅವರೆಲ್ಲ ಟೈಮ್ ಟೈಮಿಗೆ ಕೊಡ್ತಿರ್ತಾರೆ. ಇನ್ನು ನಾವು ಮರೆತರೂ ಅವ್ರು ಮರೆಯಂಗಿಲ್ಲ. ನಮ್ಗೆ ಊಟಕ್ಕೆ ಕರಿಯಾಕ ಬಂತು, ಎದಕ್ಕೆ ಬಂದ್ರೂ ಅವರು ಮಾತ್ರೆ ಕೊಡಾಕ ಎಲ್ಲದಕ್ಕೂ ಕರೆದು ಕರೆದು ಚಲೋ ನಮಗೆ ಭಾಳ ಚಲೋ ಅನ್ಸೈತಿ ನಮ್ಗೆ ಇಲ್ಲಿ ಬಂದಿಂದ. ನಾವು ಒಂದು ಜ ಬಾಗಲಕೋಟೆ ಜಿಲ್ಲೆದಾರ ನಾವು ಇಲ್ಲಿ ಬಂದದ್ದು. ಚಲೋ ಐತಿ ಇಲ್ಲಿ ಟ್ರೀಟ್ಮೆಂಟು ಚಲೋ ಐತಿ, ಊಟ ತಿಂಡಿ ಚಲೋ ಐತಿ, ಮತ್ತು ಇಲ್ಲಿ ವಾತಾವರಣ ಚಲೋ ಐತಿ. ಎಲ್ಲ ಅಡುಗೆ ಮಾಡುವರಿಂದ ಹಿಡಿದು ಎಲ್ಲರೂ ಚಲೋ ಹೊತ್ತಾಗೆ ನೋಡ್ಕೊತಿರ್ತಾರೆ. ಕಾಳಜಿಯಿಂದ ಭಾಳ ಕಾಳಜಿಯಿಂದ ನೋಡ್ಕೊತಾರೆ ಅವ್ರು ನಮ್ಮನ್ನು. ನಮ್ಮ ಮನ್ಯಾಗ ನಮಗೇನು ಕೊಡ್ಬೇಕನ್ನೋದು ಗೊತ್ತಿರಂಗಿಲ್ಲ ಊಟ ಅವರಿಗೆ, ನಾವು ಹಂಗೆ ಕೊಡ್ತಿರ್ತೀವಿ. ಆ ಥರ ನಮಗೆ ಗೊತ್ತಿಲ್ಲ ಅಂತೇಳಿ ನಾವು ಇಲ್ಲಿ ಬಂದು ಇದ್ದು ಊಟದ್ದು ತಿಂಡಿದ್ದು ಎಲ್ಲ ತಿಳ್ಕೊಂಡು ಹೋಗ್ಬೇಕಂತ ಬಂದೀವಿ ನಾವು ಪೇಷಂಟ್ ಕೂಡ. ನಮಗೆಲ್ಲ ಚಲೋ ಅನ್ಸೈತಿ ಇಲ್ಲಿ ಬಂದು. ಹಾಂ, ಇದು ಊಟನ ಕಂಟಿ ಕೊಡ್ತೀವಿ ನಮ್ಮ ಮನೆಯವ್ರಿಗೆ. ಇದನ್ನು ಕಂಟಿ ಕೊಟ್ಟು ಅವ್ರಿಗೆ ಆರಾಮಾಗೋ ಮಟನೂ ಇದನ್ನು ಟ್ರೀಟ್ಮೆಂಟ್ ನೋಡ್ಕೊತೀವಿ.